ರಾಗ -ಸಿಂಧುಭೈರವಿ.
ಗಿರಾಮಾಹುರ್ದೇವಿ ದ್ರುಹಿಣ ಗೃಹಿಣೀಮಾಗಮವಿದೋ ಹರೇಃ ಪತ್ನೀಂ ಪದ್ಮಾ ಹರಸಹಚರೀಂ ಅದ್ರಿತನಯಾ ತುರೀಯಾ ಕಾಪಿ ತ್ವಂ ದುರಧಿಗಮ ನಿಸ್ಸೀಮ ಮಹಿಮಾ ಮಹಾಮಾಯಾ ವಿಶ್ವಂ ಭ್ರಮಯಸಿ ಪರಬ್ರಹ್ಮ ಮಹಿಷಿ. ಸನ್ನುತೆ ಪರಬ್ರಹ್ಮ ಮಹಿಷಿ ಆಗಮಮಿದ ನಿನ್ನನೇ ವಿಧಿಸತಿ ಸರಸ್ವತಿಯನ್ನುತಿಹರು ನಿನ್ನನೇ ಹರಿಪತ್ನಿ ಲಕ್ಷ್ಮೀ ಎಂದು ಹರನ ಸಹಚರಿ ಗಿರಿಜೆಯನುತ. ಇನ್ನೆವರುಂ ಅತಿಶಯದೆ ಮೂರ್ವರ್ಗೆ ಮಿಗಿಲಾಗಿ ಭಿನ್ನ ಹಳೆ ನಾಲ್ಕನೆಯ ನಿರ್ವಾಚ್ಯ ಮಹಿಮೆಯಾಂತೂ ಉನ್ನತದೆ ಮೋಹಿಪೆ ಮಹಾ ಮಾಯೆಯೆಂದೆನಿಸಿ ಸರ್ವಲೋಕವನ ನಿಶವು.
ಶ್ರೀ ಶಂಕರ ಭಗವತ್ಪಾದರ ಸ್ತೋತ್ರ ಕಾವ್ಯ ಸೌಂದರ್ಯಲಹರಿಯ 98ನೆಯ ಪದ್ಯ ಗಿರಾಮಾಹುರ್ದೇವೀಂ ದ್ರುಹಿಣಗೃಹಿಣೀಂ ಆಗಮವಿದೋ ಈ ಸಂಸ್ಕೃತ ಮೂಲವನ್ನು ಜೊತೆಗೆ ಕನ್ನಡದಲ್ಲಿ ಭಾಷಾಂತರಿತವಾದ ಆ ಷಟ್ಪದಿಯ ವಾಚನವನ್ನು ಈಗಷ್ಟೇ ಕೇಳಿದ್ರಿ. 98ನೆಯ ಈ ಪದ್ಯ ದೇವಿಯ ತುರೀಯತ್ವ ಅಥವಾ ಮಹಾಮಾಯಾಶಕ್ತಿಯನ್ನು ವರ್ಣನೆ ಮಾಡುವಂತಹ ಪದ್ಯ ಆಗಿದೆ.
ಇದರ ಅನ್ವಯ ಮತ್ತು ಪದಪದಾರ್ಥಗಳನ್ನು ಗಮನಿಸಿದ್ರೆ, ಹೇ ಪರಬ್ರಹ್ಮ ಮಹಿಷಿ, ಸದಾಶಿವನ ಪಟ್ಟದರಸಿಯೇ, ಆಗಮವಿದಃ ಆಗಮ ರಹಸ್ಯವನ್ನು ಅರಿತವರು, ಅಂದರೆ ತಂತ್ರಶಾಸ್ತ್ರವನ್ನು ತಿಳಿದಂಥವರು ಅಥವಾ ವೇದವಿದ್ಯಾ ಸಂಪನ್ನರು, ತ್ವಾಮೇವ ನಿನ್ನನ್ನೇ, ಇಲ್ಲಿ ತ್ವಾಮೇವ ಅನ್ನೋದನ್ನು ನಾವು ಅಧ್ಯಾಹಾರ ಮಾಡ್ಕೊಳ್ಬೇಕಾಗತ್ತೆ. ಅಂದರೆ ಮೂಲ ಪದ್ಯದಲ್ಲಿ ಆ ಶಬ್ದ ಇಲ್ಲದೆ ಹೋದರೂ ಕೂಡ ಅದು ಇದೆ ಅಂತ ಹೇಳಿ ಭಾವಿಸ್ಕೊಂಡು ಅದಕ್ಕೆ ನಾವು ಇಡೀ ಪದ್ಯವನ್ನು ಅರ್ಥ ಮಾಡಬೇಕಾಗತ್ತೆ. ಹಾಗಾಗಿ ತ್ವಾಮೇವ ನಿನ್ನನ್ನೇ, ದ್ರುಹಿಣ ಗೃಹಿಣೀಂ ಬ್ರಹ್ಮನ ಮಡದಿಯಾದ, ಗಿರಾಂ ದೇವೀಂ ವಾಗ್ದೇವಿ ವಾಕ್ಗಳಿಗೆ ಅಧಿದೇವಿ ಅಥವಾ ಶಬ್ದಗಳ ಅಧಿದೇವಿಯಾದ ಸರಸ್ವತಿ ಎಂದು ಆಹುಹು ಹೇಳ್ತಾರೆ. ತ್ವಾಮೇವ ನಿನ್ನನ್ನೇ, ಹರೇಹೆ ಪತ್ನಿ ಪದ್ಮಾಂ ಇತಿ ಆಹುಹು, ಹರೇಹೆ ವಿಷ್ಣುವಿನ ಪತ್ನಿಯಾದ ಲಕ್ಷ್ಮೀದೇವಿ ಎಂದು ಹೇಳ್ತಾರೆ. ತ್ವಾಮೇವ ಹರಸಹಚರಿ ಅದ್ರಿತನಯ ಇತಿ ಆಹುಹು, ನಿನ್ನನ್ನೇ ಹರನ ಸಹಧರ್ಮಿಣಿಯಾದ ಬೆಟ್ಟದ ಮಗಳಾದ ಪಾರ್ವತಿ ಎಂದು ಹೇಳ್ತಾರೆ. ಆದರೆ ತ್ವಂ ನೀನಾದರೂ ಈ ಮೂರನ್ನೂ ಮೀರಿದಂತಹ ಇವೆಲ್ಲಕ್ಕೂ ಮಿಗಿಲಾದವಳಾದ ತುರಿಯ ನಾಲ್ಕನೆಯ ಕಾಪಿ ಯಾವುದೋ ಒಂದು ದುರಧಿಗಮ ನಿಸ್ಸೀಮ ಮಹಿಮ, ಹೀಗೆ ಅಂತ ಹೇಳಕ್ಕಾಗದೇ ಇರುವಂತಹ, ವರ್ಣನೆ ಮಾಡೋಕ್ಕೆ ಆಗದೇ ಇರುವಂತಹ ಎಲ್ಲೆ ಇಲ್ಲದ ಮಹಿಮಾರೂಪಿಯಾದ ಮಹಾಮಾಯಾ ಸತಿ, ಶುದ್ಧ ವಿದ್ಯಾಂತರ್ಗತವಾದ ಮಹಾಮಾಯಾ ತತ್ವವಾಗಿದ್ದುಕೊಂಡು ವಿಶ್ವಂ ಭ್ರಮಯಸಿ, ಈ ಪ್ರಪಂಚವನ್ನು ವಿವರ್ತದ ಮೂಲಕ ತೋರುವಂತೆ ಮಾಡುತ್ತೀಯಾ ಅಥವಾ ಮಾಡುತ್ತಿರುವೆ ಅಂತ ಹೇಳಿ ಇದರಲ್ಲಿ ವರ್ಣನೆ ಮಾಡ್ತಾ ಇದ್ದಾರೆ. ಅಂದರೆ ಇಲ್ಲಿ ತಾಯಿಯನ್ನು ಪರಭಟ್ಟಾರಿಕೆಯಾದಂಥ ತ್ರಿಪುರ ಸುಂದರಿಯನ್ನು ತ್ರಿಮೂರ್ತಿಗಳ ಪತ್ನಿಯನ್ನಾಗಿಯೂ ಹೇಳ್ತಾ ಇದ್ದಾರೆ, ಕಾಣ್ತಾ ಇದ್ದಾರೆ. ಹಾಗಂತ ಆಗಮವಿದರು ಹೇಳ್ತಾರೆ ಅಂತ ಹೇಳಿ ಹೇಳ್ತಾ ಅವು ಮೂರನ್ನು ಮೀರಿದ್ದು ಅದಷ್ಟೇ ಅಲ್ಲ, ಅವಳ ಶಕ್ತಿಯ ಒಂದು ಚೌಕಟ್ಟು ಅದು ತುರೀಯ ಕಾಪಿತ್ವಂ ದುರಧಿಗಮ ನಿಸ್ಸೀಮ ಮಹಿಮ. ಆ ಮೂರನ್ನು, ಆ ತ್ರಿಮೂರ್ತಿಗಳ ಶಕ್ತಿ ಸ್ವರೂಪಿಣಿಯರಾದ ಅವರ ಪತ್ನಿಯರನ್ನು ಮೀರಿದಂತಹ ಕಾಪಿ ಯಾವುದೋ ಒಂದು ಹೀಗೆ ಅಂತ ಹೇಳಕ್ಕಾಗದೇ ಇರುವಂತಹ ಒಂದು ಮಹಾಮಾಯ ತತ್ವವು ನೀನಾಗಿದ್ದೀಯ, ಅದರ ಮೂಲಕವೇ ಈ ಜಗತ್ತು ಸೃಷ್ಟಿಯಾಗ್ತಾ ಇದೆ ಅಂತ ಹೇಳಿ ಅವಳ ತುರಿಯತ್ವವನ್ನು ಇಲ್ಲಿ ವರ್ಣನೆಯನ್ನು ಪ್ರಶಂಸೆಯನ್ನು ಮಾಡ್ತಾ ಇದ್ದಾರೆ. ಇಲ್ಲಿ ಪರಬ್ರಹ್ಮ ಮಹಿಷಿ ಅಂತ ಹೇಳಿ ಮೂಲ ಪದ್ಯದಲ್ಲಿ ಇದೆ. ಈ ಪರಬ್ರಹ್ಮ ಮಹಿಷಿ ಅನ್ನೋದಕ್ಕೆ ವ್ಯಾಖ್ಯಾನದಲ್ಲಿ ಸದಾಶಿವನ ಮಹಿಷಿ ಅಂತ ಹೇಳಿ ಕೊಟ್ಟಿದ್ದಾರೆ. ಯಾತಕ್ಕೆ ಪರಬ್ರಹ್ಮ ಅಂದರೆ ಸದಾಶಿವ ಹೇಗಾಗ್ತಾನೆ ಅಂತ ಯೋಚನೆ ಮಾಡಿದಾಗ, ಪರಬ್ರಹ್ಮ ಅದ್ವೈತ ಸಿದ್ಧಾಂತದಲ್ಲಿ ಯಾವುದು ಪರಬ್ರಹ್ಮವೋ ಅದು ಶಾಕ್ತತಂತ್ರದಲ್ಲಿ ಅಥವಾ ಶಾಕ್ತಾಗಮದಲ್ಲಿ ಶುದ್ಧವಾದ ಸದಾಶಿವ ತತ್ವ ಎನಿಸಿಕೊಳ್ಳುತ್ತೆ. ಈ ಸದಾಶಿವನೇ ದೇವಿಯ ಪತಿಯಾಗಿದ್ದಾನೆ. ಹಾಗಾಗಿ ಇಲ್ಲಿ ಪರಬ್ರಹ್ಮ ಮಹಿಷಿ ಅಂದರೆ ಸದಾಶಿವನ ಮಹಿಷಿ ಅಥವಾ ಪಟ್ಟದರಸಿ ಅನ್ನೋ ಅರ್ಥ ಬರುತ್ತೆ. ಮತ್ತು ಈ ಸದಾಶಿವನಿಗೆ ಇಬ್ಬರು ಪತ್ನಿಯರು ಅಂತ ಹೇಳಿ, ಈ ಸದಾಶಿವ ಅಂದರೆ ಈ ಪರಬ್ರಹ್ಮನಿಗೆ ಇಬ್ಬರು ಪತ್ನಿಯರು ಅಂತ ಹೇಳಿ ತೈತರೀಯ ಆರಣ್ಯಕ ಪುರುಷ ಸೂಕ್ತಗಳು ಹೇಳಿವೆ. ಹ್ರೀಶ್ಚ ಲಕ್ಷ್ಮೀಶ್ಚ ಪತ್ನ್ಯೌ ಅಂತ. ಹ್ರೀ ಅಂದರೆ ಭುವನೇಶ್ವರಿ, ಲಕ್ಷ್ಮೀ ಅಂದರೆ ಶ್ರೀವಿದ್ಯಾ. ಇಲ್ಲಿ ಭುವನೇಶ್ವರಿ ಶ್ರೀವಿದ್ಯೆಯಲ್ಲಿಯೇ ಅಂತರ್ಭಾವ ಅಂದರೆ ಅಡಕಗೊಳ್ಳೋದ್ರಿಂದ ಇಬ್ಬರು ಪತ್ನಿಯರಲ್ಲಿ ಈ ಶಾಕ್ತಾಗಮದಲ್ಲಿ ಶಾಕ್ತತಂತ್ರದಲ್ಲಿ ಶ್ರೀವಿದ್ಯೆಗೆ ಪ್ರಾಧಾನ್ಯವನ್ನು ಹೇಳ್ತಾರೆ. ಹಾಗಾಗಿಯೇ ಅವಳನ್ನೇ ಪರಬ್ರಹ್ಮ ಮಹಿಷಿ ಅಂದರೆ ಆ ಸದಾಶಿವನ ಮಡದಿಯಾದಂತಹ ಈ ಶಕ್ತಿಯೇ ಅಂತ ಹೇಳಿ ಅದನ್ನು ತೀರ್ಮಾನ ಮಾಡ್ತಾರೆ ವ್ಯಾಖ್ಯಾನದಲ್ಲಿ. ಇಲ್ಲಿ ಕೊನೆಗೆ ಹೇಳೋದೇನು ಅಂತಂದರೆ, ವಿಶ್ವಂ ಮಹಾಮಾಯಾ ವಿಶ್ವಂ ಭ್ರಮಯಸಿ ಅಂತ ಹೇಳಿದ್ದಾರೆ. ಅದ್ವೈತ ವೇದಾಂತದ ಪ್ರಕಾರ ಪರಬ್ರಹ್ಮ ಅನ್ನೋವಂಥ ಒಂದೇ ಒಂದು ಸದ್ವಸ್ತು ಇರೋದು, ಅದು ನಿತ್ಯ ಶುದ್ಧ ಬುದ್ಧ ಮುಕ್ತ ಸ್ವಭಾವದ್ದು, ನಿರ್ಗುಣ ನಿಷ್ಕ್ರಿಯವೂ ಆಗಿರುವಂತಹ ಈ ಸದ್ವಸ್ತು ಅನಿರ್ವಾಚ್ಯವಾದ ಮಾಯೆಯ ಮಹಿಮೆಯಿಂದ ಸಗುಣವಾಗುತ್ತೆ, ಶಬಲ ಬ್ರಹ್ಮ ಅಂತ ಅನ್ನಿಸ್ಕೊಂಡು ಜಗತ್ತನ್ನು ಸೃಷ್ಟಿ ಮಾಡುತ್ತೆ ಅಂತ ಹೇಳಿ ಒಂದು ಸಿದ್ಧಾಂತ ಉಂಟು. ಇಲ್ಲಿ ಈ ಮಹಾಮಾಯಾ ತತ್ವ ಯಾವುದಿದೆ, ಅನಿರ್ವಾಚ್ಯವಾದಂಥ ಮಾಯಾ ತತ್ವ ಯಾವುದಿದೆ, ಅದನ್ನೇ ಇಲ್ಲಿ ತುರೀಯ ಕಾಪಿತ್ವಂ ದುರಧಿಗಮ ನಿಸ್ಸೀಮ ಮಹಿಮಾ ಅಂತ ಹೇಳಿ ಆಚಾರ್ಯರು ಇಲ್ಲಿ ಕರೆದಿದ್ದಾರೆ. ಹೀಗೆ ಶುದ್ಧ ವಿದ್ಯಾಂತರ್ಗತವಾದಂತಹ ಈ ಮಹಾಮಾಯೆ ಶುದ್ಧ ಬ್ರಹ್ಮದೊಡನೆ ಸೇರಿ ವಿಶ್ವವನ್ನು ಸೃಷ್ಟಿ ಮಾಡ್ತಾಳೆ ಅನ್ನೋದು ಅಂತ ಹೇಳ್ತಾ, ಈ ದೇವಿಯೇ ಸೃಷ್ಟಿ ಸ್ಥಿತಿ ಲಯ ಎಲ್ಲಕ್ಕೂ ಕೂಡ ಅವಳೇ ಕಾರಣ, ಅವಳ ಮಹಾಮಾಯಾ ಶಕ್ತಿಯೇ ಎಲ್ಲವನ್ನೂ ಸೃಷ್ಟಿ ಮಾಡೋದಕ್ಕೆ ಕಾರಣ ಅಂತ ಹೇಳಿ ಆ ತಾಯಿಯನ್ನು ಮಿಗಿಲಾಗಿ ಆಚಾರ್ಯರು ಪ್ರಶಂಸೆಯನ್ನು ಮಾಡ್ತಾ ಇದ್ದಾರೆ. ಪ್ರಸ್ತುತ ಗಿರಾಮಾಹುರ್ದೇವೀಂ ದ್ರುಹಿಣ ಗೃಹಿಣೀಂ ಆಗಮವಿದೋ ಅನ್ನುವಂತಹ 98ನೆಯ ಪದ್ಯದಲ್ಲಿ.